Congratulations.
Thank you ma'am.
ಇದೇ ಥರ ಮುದ್ದಾದ ಮಗು ಹುಟ್ಟಿ.
Thank you ma'am. Thank you ma'am.
Thank you.
ಮತ್ತೊಂದು ಸ್ಮಾಲ್ ಗಿಫ್ಟ್ ಗರ್ಭಗುಡಿ ಕಡೆಯಿಂದ.
Thank
Happy evening sir, happy evening ma'am. ನಿಮ್ಮ ಹೆಸರು ಮತ್ತು ನಿಮ್ಮ ವಯಸ್ಸು ಹೇಳಿ.
you ma'am.
28 years.
35 years.
ಎಲ್ಲಿ ವರ್ಕ್ ಮಾಡ್ತಿದ್ದೀರಾ?
ನಾವು ಬಂದು ಚೌಟ್ರಿ ಮ್ಯಾನೇಜರಾಗಿ ವರ್ಕ್ ಮಾಡ್ತಾಯಿದ್ದೀವಿ.
ಮದುವೆ ಆಗಿ ಎಷ್ಟು ವರ್ಷ ಆಯಿತು ಮ್ಯಾಮ್?
2.5 years.
ಇದಕ್ಕೂ ಮುಂಚೆ ನೀವು ಟ್ರೀಟ್ಮೆಂಟ್ಗೋಸ್ಕರ ಬೇರೆ ಕಡೆ ಎಲ್ಲಾದರೂ ಹೋಗಿದ್ದೀರಾ?
ಇಲ್ಲ, ಟ್ರೀಟ್ಮೆಂಟ್ಗೋಸ್ಕರ ಎಲ್ಲೂ ಹೋಗಲಿಲ್ಲ. ನಾರ್ಮಲ್ ಇದಕ್ಕೆ ಅಂತ ಟ್ರೈ ಮಾಡಿದ್ವಿ, ಬಟ್ ಆಗಲಿಲ್ಲ. ಫಸ್ಟ್ ಟೈಮ್ IVFಗೆ ಅಂತ ಬಂದಿದ್ದು ಇದೇ ಪ್ಲೇಸ್ಗೆ. ಬಟ್ ನಮಗೆ ಸಜೆಷನ್ ಕೊಟ್ಟಿದ್ದು ಒಬ್ಬ government hospital doctor, Doctor Neeta Reddy.
okay. so GarbhaGudi ಬಗ್ಗೆ ನಿಮಗೆ ಬೇರೆಯವರಿಂದನೇ ಗೊತ್ತಾಗಿತ್ತು.
ಹೌದು.
ಓಕೆ, ಫಸ್ಟ್ ಟೈಮ್ ಗರ್ಭಗುಡಿಗೆ ಬಂದಾಗ ನಿಮಗೆ ಏನು ಅನ್ನಿಸ್ತು, ಯಾವ ಥರ ಅನ್ನಿಸ್ತಿತ್ತು?
ಯಾವ ಥರ ಅನಿಸ್ತಿತ್ತು ಅಂದರೆ, ಈಗ ಕರೆಕ್ಟಾಗಿ ಏನಂದ್ರೆ ಏನು ಇನ್ಫಾರ್ಮೇಷನ್ಸ್ ಇಲ್ಲ. ಜಸ್ಟ್ ಡಾಕ್ಟರ್ ಸಜೆಸ್ಟ್ ಮಾಡಿದ್ರು, ಇಲ್ಲಿ ಬಂದ್ವಿ. ಇಲ್ಲಿ ಬಂದ ಮೇಲೆ ಇಲ್ಲಿ ಸ್ಟಾಫ್ಸ್ ಕೊಟ್ಟಂಥ ಪಾಸಿಟಿವ್ ಇನ್ಫಾರ್ಮೇಷನ್ಸು ಮತ್ತು ಡಾಕ್ಟ್ರ್ ಮೀಟ್ ಮಾಡಿದ್ಮೇಲೆ ಡಾಕ್ಟ್ರ್ ಕೊಟ್ಟಂಥ ಪಾಸಿಟಿವ್ ಇನ್ಫಾರ್ಮೇಷನ್ ಆಗಿರ್ಬೋದು. ಯಾಕಂದರೆ ಮೊದಲು ಫಸ್ಟು ಟೆಸ್ಟ್ಗಳೆಲ್ಲ ಮಾಡಿಸಿದ್ರು, ಅದಾದಮೇಲೆ ಏನಿದೆಯೋ ಅದು ಪ್ರಾಬ್ಲಮ್ನ ರೆಕ್ಟಿಫೈಡ್ ಮಾಡಿ, ಪ್ಲಸ್ ಅದನ್ನು ನೀವು ಬೇರೆ ಥರ ಇದನ್ನೇ ಹೋಗಿ IVFಗೆ ಹೋಗಿದ್ರೆ ಡೈರೆಕ್ಟಾಗಿ ಬೇರೆ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ ಅಂತ ಪಾಸಿಟಿವ್ ಇನ್ಫಾರ್ಮೇಷನ್ ಕೊಟ್ಟರು. ಅದ್ರ ಪ್ರಕಾರ ನಾವು ಮುಂದುವರೆದ್ವಿ.
ಸೊ ನೀವು ಗರ್ಭಗುಡಿಯಲ್ಲಿ IVF treatment ತೊಗೊಂಡಿದ್ದೀರಾ?
ಎಸ್, ಹೌದು.
ಓಕೆ, ಸೊ ನಿಮಗೆ ಫಸ್ಟ್ ಟೈಮ್ ಪಾಸಿಟಿವ್ ಅಂತ ಗೊತ್ತಾಯ್ತಲ್ವಾ? ಸೊ ಆ ಸಂದರ್ಭದಲ್ಲಿ ನಿಮ್ಮದು ಹೇಗಿತ್ತು ಸರ್?
ಪಾಸಿಟಿವ್ ಅಂತ ಗೊತ್ತಾಗ ಆಬ್ವಿಯಸ್ಲಿ ತುಂಬ ಖುಷಿ ಆಯಿತು ಇಬ್ಬರ ಕಡೆಯಿಂದಲೂ, ಮತ್ತು ಫ್ಯಾಮಿಲಿಯಲ್ಲೂ ತುಂಬ ಖುಷಿ ಪಟ್ಟರು.
ಓಕೆ ಓಕೆ, ನೀವು ಇವಾಗ ಇಷ್ಟು ದಿನದಿಂದ ಗರ್ಭಗುಡಿಯಲ್ಲಿ ಜರ್ನಿ ಮಾಡ್ತಾ ಇದ್ದೀರಾ ಅಲ್ವಾ? ಸೊ ನಿಮಗೆ ಬೇರೆ ಸ್ಟಾಫ್ ಬಗ್ಗೆ ಅಥವಾ ಡಾಕ್ಟರ್ಸ್ ಬಗ್ಗೆ ಏನಾದರೂ ಹಂಚ್ಕೋಬೇಕು ಅನ್ಸುತ್ತಾ ಫೀಡ್ಬ್ಯಾಕ್?
ಡಾಕ್ಟರ್ ಆಗಲಿ ಸ್ಟಾಫ್ ಬಗ್ಗೆ ಆಗಲಿ ಹೇಳಬೇಕಾದ್ರೆ ಪಾಸಿಟಿವ್ ಆಗಿ ಹೇಳಬೇಕು ಹೊರತು ನೆಗೆಟಿವ್ ಅಂಶಗಳಂತೂ ಯಾವುದೂ ಇಲ್ಲ. ನೆಗೆಟಿವ್ ಆಗಿ ಹೇಳುವಂಥದ್ದು ಏನೂ ಇಲ್ಲ. ಪಾಸಿಟಿವ್ ಆಗಿ ಹೇಳಬೇಕು ಅಂದರೆ ಎಲ್ಲರೂ ಒಳ್ಳೆ ಸಪೋರ್ಟ್ ಕೊಟ್ಟಿದ್ದಾರೆ. ಒಳ್ಳೆ ರೀತಿಯಲ್ಲಿ ಇನ್ಫಾರ್ಮೇಷನ್ ಕೊಡೋದಾಗಲಿ ಅಥವಾ ಯಾವುದೇ ಮೆಡಿಸಿನ್ ತೊಗೊಳೋದ್ರ ಬಗ್ಗೆ ಆಗಲಿ ಎಲ್ಲದ್ರ ಬಗ್ಗೆನೂ ಪಾಸಿಟಿವ್ ಆಗೇ ಇತ್ತು. ಬಟ್ ಅದು ಬಿಟ್ಟು ಇನ್ನೇನು ನೆಗೆಟಿವ್ ಅಂತೂ ಯಾವುದೂ ಇಲ್ಲ.
ಓಕೆ, ನಿಮ್ಮ ಕಡೆಯಿಂದ ಏನಾದರೂ ಸಜೆಷನ್ಸ್ ಇದೆಯಾ? ಈ ಥರ ಇದ್ದರೆ ಚೆನ್ನಾಗಿರುತ್ತೆ, ಇನ್ನು ಸ್ವಲ್ಪ ಇಂಪ್ರೂವ್ ಆಗಬೇಕು, ಆ ಥರ ಏನಾದರೂ?
ಇಲ್ಲ, ಆ ಥರ ಯಾವುದೂ ಇಲ್ಲ ಮೇಡಮ್.
ಓಕೆ, ಈಗ ನಿಮ್ಮ ಥರನೇ ತುಂಬ ಕಪಲ್ಸ್ಗಳು ಮಕ್ಕಳಿಗೆ ಟ್ರೈ ಮಾಡ್ತಿರ್ತಾರೆ, ಅವ್ರಿಗೇನಾದರೂ ನೀವು ಒಂದು ಮೆಸೇಜ್ ಕೊಡಬೇಕು ಅಂದರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಮೆಸೇಜ್ ಕೊಡಬೇಕು ಅಂದರೆ ಯಾವುದನ್ನೇ ಆಗಲಿ ಡಾಕ್ಟರ್ ಇದೇನು ಸಜೆಸ್ಟ್ ಮಾಡ್ತಾರೆ ಅದ್ರ ಪ್ರಕಾರ ಯೋಚನೆ ಮಾಡಿ ಡಿಸಿಷನ್ ತೊಗೊಳ್ಳಿ. ಬಟ್ ಆದಷ್ಟು ಬೇಗ ಡಿಸಿಷನ್ ತೊಗೊಳ್ಳಿ. ಲೇಟ್ ಆದಷ್ಟು ಅವ್ರಿಗೆ ತೊಂದರೆ ಆಗುತ್ತೆ ಹೊರತು ಬೇರೆ ಏನಿಲ್ಲ.
ಓಕೆ,
ಅದನ್ನು ಮಾತ್ರ ನಾನು ಹೇಳ್ಬೋದು.
ಡಾಕ್ಟರ್ ಶುಭ ಮ್ಯಾಮ್, ಈ ಪೇಷಂಟ್ ಟ್ರೀಟ್ಮೆಂಟ್ ಬಗ್ಗೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ ಮ್ಯಾಮ್?
ಅವ್ರು ಹೇಳೋ ಹಾಗೆ ರೈಟ್ ಟೈಮ್ ರೈಟ್ ಪ್ಲೇಸಲ್ಲಿ ಬರಬೇಕು. Time and place at the same time. ಅವ್ರ ಇಶ್ಯೂ ಇದ್ದಿದ್ದು PCOS, ಅದಾದಮೇಲೆ ಮೇಲ್ ಫ್ಯಾಕ್ಟರ್ ಅಂತ ಹೇಳ್ಬೋದು. ಸ್ಮಾಲ್ ಪ್ರೊಸೀಜರಿಂದ ಎಷ್ಟು ಬೇಗ ಸಕ್ಸಸ್ ಸಿಕ್ತು ಅಂದರೆ it was very short journey for GarbhaGudi for them. First ಸೈಕಲಲ್ಲೂ ಅವ್ರು ಸಕ್ಸಸ್ ಆಗಿದ್ದಾರೆ and you can see that happiness in their faces. Usually time taking ಅಂತ ಹೇಳ್ತೀವಿ. ಇದರಲ್ಲಿ ಯಾವಾಗ ಡಿಸಿಷನ್ ತಗೋಬೇಕು, ಹೇಗೆ ಡಿಸಿಷನ್ ತಗೋಬೇಕು, ಅದನ್ನು ಕರೆಕ್ಟಾಗಿ ಕನ್ವೆ ಮಾಡೋ ರೀತಿಯಿಂದ we can help couples in a easy way.
Okay, thank you, ma'am. Thank you, sir.
Thank you.
Congratulations once again and have a healthy, safe and safe pregnancy.
Thank you.
Thank you.